ಚುನಾವಣಾ ತಳವಾರ ಓಣ್ಯಾಗ ಬರ್ಬೇಕಾರ ನಾಯಿ ನನಗೂ ನಾವು ತಳವಾರ ಜಾಮವ 12 ನಾಯಿ ಸಾಕ್ಬಿಟ್ಟ ನೋಡ್ರಿ. ಅಲ್ರಿ, ಒಂದಲ್ಲ ಎರಡಲ್ಲ 12 ನಾಯಿ ಸಾಕಿದ್ರ ಎಲ್ಲಿ ಅಂತ ಹೋಲ್ ನಾನು. ಅವನ ಗೌಡ ಕೈಯ ಕೆಲಸ ಮಾಡ್ಬಾರ್ದ್ರಿ, ಕೆಲಸ ಮಾಡ್ಬಾರ್ದ್ರಿ. ಅಲ್ರಿ, ಇತ್ಲಾಗ ಹೋದ್ರಿ ಬೇಸ್ಕೊಂತೇವೆ, ಇತ್ಲಾಗ ಹೋದ್ರಿ ಬೇಸ್ಕೊಂತೇವೆ. ಯಾಕ್ ಬೇಕ್ರಿ ಗೌಡ ಚಾಕ್ರಿ ಅಂತೀನಿ. ಅದ್ರಾಗ ನನ್ನ ಮಗಳು ಸಂಗವ್ವ ಸಾಲಿ ಕೆಲ್ಸಕ್ಕೆ ಹೋಗಬೇಡವ ಹೋಗಬೇಡವ ಅಂದ್ರು ಸಾಲಿ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟಾಳ್ರಿ. ಅದ್ರಾಗ ಸಾಲಿ ಮಸ್ತರ್ಗಳು ಹಲ್ಕಾಡ್ದಂತ ಗೊತ್ತಲ್ರಿ ನಿಮಗ. ದಿನಾ ಟಿವಿನ್ಯಾಗ ನೋಡ್ತೇವೆ, ಪೇಪರ್ನ್ಯಾಗ ನೋಡ್ತೇವೆ, ಅಷ್ಟೇ ಅಲ್ರಿ ಮೊಬೈಲ್ ಕ್ಯಾಮ್ರಾದಾಗ ನೋಡ್ತೇವೆ. ಅದ್ರಾಗ ಹೊಸದಾಗಿ SDMC ಸದಸ್ಯರು ಅಧ್ಯಕ್ಷರ ನಿಮಗೂ ಗೊತ್ತೈತಲ್ರಿ, ಊರಿ ಮಿಕ್ಕಿದ ಮಕ್ಕಳನ್ನ ಮಾಡಿರ್ತಾರ್ರಿ. ಅಂತಾರ ಕೈಯಾಗ ನನ್ನ ಮಗಳ ಬುಗುರಿ ಹಂಗ ಆಗ್ಬೇಕಂತೇನ್ರಿ.
ನಾನಿರುವುದು ನಿಮಗಾಗಿ, ನಾನಿರುವುದು ನಮಗಾಗಿ, ನಾನಿರುವುದು ನಿಮಗಾಗಿ, ನಾನಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಹಾಡುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ. ಯಜಮಾನ್ರ, ರೀ ಯಜಮಾನ್ರ, ಈ ಊರಾಗ ಸರ್ಕಾರಿ ಹೈಸ್ಕೂಲ್ ಶಾಲೆ ಎಲ್ಲಿ ಬರ್ತ್ರಿ?
ಹೇಳಪ್ಪ, ಹೇಳ್ರಿ. ಬಾರ್ಪ ಚಂದ್ರ ಚಂದ್ರರಾಮ, ಯಾವ ಊರಿಂದ ಬಂದಿಪ್ಪ ತಮ್ಮ?
ನಮ್ದಿಲ್ಲೇ ಪಕ್ಕದ ಹೇಳಿರಿ, ಬಗ್ಗಿಸೋಡಿ ಊರಿಂದ ಬಂದೇನೆ.
ಊರ್ ಅಡ್ಡಿ ಇಲ್ಲ ಅಂದ್ರ ಈ ತಾಲೂಕು ಎಲ್ಲಿ ಬರ್ತಪ್ಪ ತಮ್ಮ?
ಇದು ನಿಂದ್ರಸೋಡಿ ತಾಲೂಕ್ನಾಗ ಬರ್ತ್ರಿ.
ಒಬ್ಬ ಹಂಗ ಅಡ್ಡಿ ಇಲ್ಲ ಇದು. ಅಂದ್ರ ಜಿಲ್ಲಾ ಎಲ್ಲಿ ಬರ್ತಪ್ಪ ತಮ್ಮ?
ನನ್ನ ತಾಲೂಕು ಜಿಲ್ಲಾ ಹೇಳಿ ಹೇಳಿ ಮಂದಿ ಕೈಲಿ ಹೊಡಿಸೋದ ಆಗೈತಿ.
ಹಾ, ಹೇಳ ಅದಕ್ಕೇನಾತ?
ಮತ್ ನೀವು ಓದಿಗಿದ್ದೀರ ಅಂತ ಕೇಳದವ್ರ ಕೆರತು ಹೊಡಿ ಜಿಲ್ಲಾದಾಗ ಬರ್ತ್ರಿ.
ಅಲ್ಲೋ ಕೆಲವತ್ತು ಒಯ್ದನ್ ಹೊಡೆದ್ ಬಿಡು ಒಮ್ಮೆ. ಏನು ಲೇ ತಮ್ಮಿದ ನಿಮ್ಮ ಅಲ್ಲಲ್ಲಿ ಅಡ್ಡಾಡಿ ಮಸ್ತಾರ. ಇಂಥ ಊರು, ಇಂಥ ತಾಲೂಕು, ಇಂಥ ಜಿಲ್ಲಾ ನಾ ಎಲ್ಲಿ ಕೇಳಿ ಬಿಡಪ್ಪ ತಮ್ಮ.
ರೀ ನಮ್ ಕರ್ನಾಟಕದಾಗ ಮೊನ್ನೆ ಹೊಸ
ಅಯ್ಯೋ.
ಹಾ
ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು 31ನೇ ಜಿಲ್ಲಾ 133ನೇ ತಾಲೂಕು 1085ನೇ ಹಳ್ಳಿ ಅಂತ ನಾಮಕರಣ ಮಾಡ್ಯಾರ್ರಿ.
ಹಾ,
ನಾಮಕರಣ
ಅಲ್ಲಿ ಹೋತಮ್ಮ, ಈ ಊರಿಗೆ ಇದ ಫಸ್ಟ್ ಸಾಲಿ ಕಲಿಸಿದ, ಮೊದ್ಲ ಎಲ್ಲಾರ ಕಲಿಸಿ ಬಂದಿ ಹೋತಮ್ಮ ಅಂತಾನೆ.
ರೀ ಹಿರಿಯರ, ನಂದ ಹೊಸ ಅಪಾರ್ಟ್ಮೆಂಟ್ ರೀ ನಿಮ್ಮ ಊರಾಗ.
ಹಂಗಂದ್ರ ಹೊಸ ಕುದುರೆ ಸಿಕ್ಕಲ್ಲೇ ಒದಸ್ಕೋಬೇಡ. ಒಟ್ಟು ಅಕಸ್ಮಾತ್ ಅಪ್ಪಿ ತಪ್ಪಿ ಗುರುಕಿ ಹಾಕಿದ್ರ ಮುಂದ ಬಾಳ್ ಡೇಂಜರ್ ಐತಿ ನೋಡ ತಮ್ಮ, ಮುಂದ ಬಾಳ್ ಡೇಂಜರ್ ಐತಿ.
ಮಸ್ತರ ಹಂಗಲ್ಲದ, ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನಾನ ಐಸಮರಾಮ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನಾನ ಐಸಮರಾವ. ಕೆಂಪನಗಲ್ಲದ ಹುಡುಗರಿಗೆಲ್ಲ ಐಸನ ನಾ ಕೊಡುವೆ, ತಂಪು ನಾನು ಮಾಡುವೆ. ಕೆಂಪನಗಲ್ಲದ ಹುಡುಗರಿಗೆಲ್ಲ ಐಸು ನಾ ಕೊಡುವೆ, ತಂಪು ಮಾಡುವೆ. ಐಸ್ ಬೇಕೇನ್ರಿ? ಐಸ್ ಐಸ್ ಬಾಯಾಗ ಇಟ್ಕೊಂಡು ಸೀಪಿದ್ರ ಬಾಯಾಗ ಹಲ್ಲು ಇಲ್ಲದವ್ರ ಬಟ್ಟಲ್ದಾಗ ನೆನೆಯಿಟ್ಟು ಕುಡಿದ್ರ ಒಳಗಲ್ದು ಹೊರಗಲ್ದು ತಂಪಾಗತ್ತ.
Check it out.
ನಿಮಗ ಏನಾರ ಐಸ್ ಕೊಳ್ಳೇನ್ರಿ ಡುಕ್ಕರ್ಕ್ಯಾರ?
ಅಲ್ಲೋ ಅಲ್ಲೋ ತಮ್ಮ, ಈ ನಡು ರಸ್ತೆದಾಗ ನಿಂತ ನಿನ್ನ ಐಸ್ ಕೆಡಿದ್ರ ಯಾರ್ ತಗೊಂತಾರ? ಅಲ್ಲೋ ನಿನ್ ನೋಡಿದ್ರ ಈಗ KMC ಬಂದ್ ಹೆಣ ಇದ್ದಂಗ ಅದಿದಿ. ನಿನ್ನ ಕೈಯನ್ನ ಐಸ್ ಯಾರ್ ತಿಂತಾರ ಮಗನ? ಈ ಊರಾಗ ಕೇಳ, ಯಾರ್ ತಿಂತಾರ ನೋಡೋಣ.
ಅಲ್ರಿ
ಹೋಗಲ್ಲ, ಮುಂದ ಊರೈತಿ, ಯಾರ ಐಸ್ ತಿಂದ್ರ ತಿಂತಾರ, ಮುಂದ್ ಹೋಗಲ್ಲ ಮಗನ ಊರಾಗ.
ಅಲ್ರಿ ಯಜಮಾನ್ರ, ನೀವ್ ಅದಿರಿ ಕುರಟ್ಟಿ ಕೊಣಿತೆ ಇದ್ದಂಗ. ಗೋಡ್ರ ಕ್ವಾಣ ತಾನು ಏರಿ ಹತ್ತುದಿಲ್ಲ, ಹತ್ತೋರ್ನು ಏರಾಕ್ ಬಿಡುದಿಲ್ಲ ಅಂದಂಗ ಆತ್ರಿ. ಅಲ್ಲೋ ಅಣ್ಣ, ನೀನಾರ ತಗೋರೋ ಮರ ನನ್ನ ಐಸ.
ಏ ಆಯಸ ಒಳ್ಳೆ ಹೋ ಮರ, ನಾವ್ ಐಸ್ ತಿಂದ್ರ ಮೊದ್ಲ ನಮ್ಗೆ ಅಲರ್ಜಿ.
ಅಲರ್ಜಿ ಆಗೇ ಹಿಂಗಾಗಿ ತಗೋ ನೀನ.
Are you ready?
ಅಲ್ಲೋ ಅಣ್ಣ, ಈ ವಯಸ್ಸಿನ್ಯಾಗ ಅಲರ್ಜಿ ಅಂದ್ರ ಮುಂದ ಅಕ್ಕಿದಿ ನಿನ್ನ ಅರ್ಜ.
ಕಾಜಲಿಗೆ ಬೆಂಗಳೂರುದೇ ಕಡೆಕೋ ಕಾಜಲಿಗ ಬೆಂಗಳೂರುದೇ ಕಡೆಕೋ ಬೆಂಗಳೂರು.
सागर मालिक मुझे अंदर बुलाया, दरवाजा लगाया। बेंगलुरु सागर मालिक मुझे अंदर बुलाया, दरवाजा लगाया। अंदर मंजिल को थिरिंगा मन का टिशा, अंदर मंजिल को थिरिंगा मन का टिशा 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 टिशा।
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾವಳ್ಳಿ ಹುಡುಗರು ಕೊಡತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗುನು ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗುನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಏ ಬಾದಾಮಿ ಪೀಸ ನೀ ಬಾಳ ನೈಸ, ನಾವಳ್ಳಿ ಹುಡುಗರು ಕೊಡತಾರ ಕಿಸ.
ಬಂದ್ರ ಮಾಮನ ಬುಲ್ಲಟ ಗಾಡಿ ಪಟ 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 ಪಟ. ಕಾಲದ ಹುಡುಗರು ಬೇಕೆ ಬೇಕೆ ನೋಡತಾರ, ಮನದಾಗ ಆಗತೈತಿ ದಗ ದಗ ದಗ, ಮನದಾಗ ಆಗತೈತಿ ದಗ ದಗ ದಗ. ಮಾಮ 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 ಮಾಮ.
ಮಾಡಾಕ ಬಂದಳ ನಮ್ಮೂರ ನಾಟಕ, ಮಾಡಾಕ ಹತ್ತಳ ಬಾಳ ಡೌಲ, ಕೆಂಪನ ಹುಡುಗಿ ನಿನ್ನ ಮಾರಿಯ ಮ್ಯಾಲ. ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ, ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ. ಬಾದಾಮಿ ಪೀಸ ನೀ ಬಾಳ ನೈಸ.
ನೀ ಕೊಟ್ಟ ಮೂಗುತಿ ತೆಗಿಲೇನ, ಮಾಡಿದ ಪ್ರೀತಿ ಮರಿಲೇನ. ನೀ ಕೊಟ್ಟ ಮೂಗುತಿ ತೆಗಿಲೇನ, ಮಾಡಿದ ಪ್ರೀತಿ ಮರಿಲೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ.
ನನ್ನ ದುಡ್ಯಾಗ ಒಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೆ ಕೊಟ್ಟಿ, ಹೇಳ ಯಾಕ ಹಿಂದ ಯಾಳೆ ತಂದ ನೀನ ನನಗ್ಯಾಕ ಇಟ್ಟಿ. ನನ್ನ ದುಡ್ಯಾಗ ಒಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೆ ಕೊಟ್ಟಿ, ಹೇಳ ಗೆಳತಿ ಹಿಂದ ಯಾಳೆ ತಂದ ಯಾಕ ನೀ ಯಾಕ ಇಟ್ಟಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ತುಂಬರ ಮಣಿನ ಬ್ಯಾಸೈತ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಡೆಂಜೇನ.
ಹುಡುಗಿ ನಿನ್ನ ಬಾಯಾಗಿಡ್ತೀನಿ ನನ್ನ ಸುಲ್ದಕಾಯಿ, ತಿಂದ ಮೇಲ ನೆನ್ಸಬೇಕ ನನ್ನ ಬಾಳಿಕಾಯಿ. ಹುಡುಗಿ ನಿನ್ನ ಬಾಯಾಗಿಡ್ತಾನ ನನ್ನ ಬಾಳಿಕಾಯಿ, ತಿಂದ ಮೇಲ ನೆನ್ಸಬೇಕ ನನ್ನ ಬಾಳಿಕಾಯಿ. ಓ ಲಾ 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 ಲಾ.
ಯಪ್ಪ.
ಯಾಕವಾ ಮಗಳ?
ಯಪ್ಪ.
ಅಲ್ಲ ಯಪ್ಪ, ಜಲ್ದಿ ಮನಿ ಬಾ ಅಂದ್ರ ಮಳ್ಳ ಹುಡುಗ ಜೊತೆ
ಯಾಕ ಬೇ ಒಂದ್ ಮೋನಿ ಕರ ಕಳ್ಕೊಂಡ್ ಎಮ್ಮಿ ಹಂಗ ಒಂದ್ ಮೋನಿ ಯಾಕೆ ಒದರ್ಕೊಂತ ಆಯ್ಕ್ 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 ಅನ್ಕೊಂತ ಬಂದಿವ ನಿಮ್ಮ ಅವನ?
ಹೆಚ್ಚಾಗೈತ್ ನನಗ, ತಡ್ಕೊಳಕ್ ಆಗವಲ್ದು.
ನಿಮ್ಮ ಅವನ ಯಾಕ?
ಹರೆ ಹೆಚ್ಚಾಗಿ ಒದ್ದಾಡಕತ್ತೈತಿ.
ಹೋಗ ನೀ ಮೌನ.
ಯಪ್ಪ ಜಲ್ದಿ ಮನಿ ಬಾ ಅಂದ್ರ ಮಳ್ಳ ಮಾಡ್ಕೊಂಡ್ ಈ ಪಂಟ್ ಹುಡುಗರ ಜೊತೆ ಪಂಟ್ ಬಿಡ್ಕೊಂತ ನಿಂತಿಯಲ್ಲೋ ನೀನು. ಅವನ ಮಳ್ಳ ಮುದ್ದಿನ ನಮಗನ.
ಹೋಗ ನೀ ಮೌನ ಅಲ್ವೇ? ನಾ ಬರುಕಿನ ಮೊದ್ಲ ನಿಮ್ಮವನ ಅವ್ನ್ ಕೂಡ ಹಂಗ್ ಡಾಂಗ್ ಡಿಂಗ್ ಡಾಂಗ್ ಅನ್ಕೊಂತ ನಿಂತಿಯಲ್ಲ ನಿಮ್ಮವನ.
ಯಪ್ಪ ಗಂಟೆ ಎಷ್ಟಾತೀಗ? 11 ಗಂಟೆ ಆತು. ಹಾಸ್ಟೆಲ್ ಹುಡುಗರಿಗೆ ಸದ್ಯ ಸಾಲಿ ಹುಡುಗರಿಗೆ ಎಲ್ಲಾರ್ಗಿ ಅಡ್ಗೆ ಮಾಡಕ್ ಹೋಗ್ಬೇಕು ನಾ, ಗೊತ್ತೈತಿಲ್ಲ? ಮತ್ ಲೇಟ್ ಆಗತ್ ನನಗೆ ಇಲ್ಲೇ ನಿಂತ್ರ.
ರೀ ಫಿಗರ ಮಸ್ತ್ ಹಾಡಿದ್ರಿ ಬಿಡ.
ಏ ಮಳ್ರ, ಈಗ ಯಾರ ಅಂತಿದ್ರಲ್ಲಿ? ನನ್ನ ಮಗಳು ಸಂಗವಲೇ ಮಳ್ರ, ನನ್ನ ಮಗಳು ಸಂಗವಕ್ಕೆ.
ಹೌದು, ಅರ್ಧ ಇವನೇಂತಿನ ಬಸರಾಗಿ ನಾನು ಹಡ್ದ.
ರೀ ನೀವು ಬಾಳ ಹೀಟ್ ಇದ್ದಂಗ ಅದಿರಿ.
ಹೌದ್ರಿ, ಬಗ್ಗ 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 ಬಗ್ಗ.
ತಡ್ರಿ ತಡ್ರಿ, ನಂದು ಕೊಡ್ತೀನಿ, ಸ್ವಲ್ಪ ಬಾಯಾಗ ಇಟ್ಕೊಂಡು ತಂಪ್ ಮಾಡ್ಕೋರಿ.
ಅಯ್ಯೋ,
ಅಮ್ಮ ಎದುರಾಗಿಡ್ಬೇಕಂತ ಮಾಡಿ, ಬಾ ಇಡು ಬಾ, ಬಾ ಇಡು ಬಾ. ಅಲ್ಲ ಮಳ್ಳ ಏನ್ ಇಟ್ಕೊಂಡ್ ತಂಪ್ ಮಾಡ್ಬೇಕಂತ ಮಾಡಿದ್, ಏನ್ ಇಡ್ಬೇಕಂತ ಮಾಡಿ?
ನೀವೇನ್ ಇಟ್ಕೋಬೇಕಂತ ಮಾಡಿರಿ? ನಾ ಹೇಳಿದ್ದು ಐಸ್ ಕ್ರೀಮ್ ಬಾಯಾಗ ಇಟ್ಕೋರಿ ಅಂತ.
ಮತ್ತ ಏನ್ ಬೇರೆ ಏನ್ರ ಇಡಬರ್ರಿ ಅನ್ನೆ.
ಏಹೇ, ಅಂತಾವೇನ್ ಇಡವಲ್ಲ ಆಡ್ರಿ ನಾ.
ಯಾಕ್ಲಾ ಮಳ್ಳ, ಹಳೆ ಮಳ್ಳ ಯಾಕೆ ಏನನ್ನತ್ ನಿಮ್ಮ ಮೈ ಹಿಡಿದು ಪುರ್ರ ಅನ್ಸೇನು.
ಪುರ್ರ ಅನ್ಸಾಕಂತೆ ನಮ್ಮ ಮೈ ಬೇಡಿದ್ದ ಕೊಡ್ತೀಯನ?
ಏ ಮಳ್ರ, ಸಂತಿ ಬುದ್ಧಿ ಮನ್ಯಾಗ ಇಟ್ಕೋರ್ಲಿ. ಸುಮ್ಮನೆ ಐಸ್ ಮಾರ್ಕೊಂಡು ಊರ್ ದಾರಿ ಹಿಡಿ, ಇಲ್ಲ ಅಂದ್ರ ಒಂದ್ ಲಾರಿ ರಾಮದುರ್ಗ ಕೆರು ತರಿಸ ನಿನಗ. ನೋಡಿಲ್ಲ, ಗೊತ್ತೈತಲ್ಲ, ಕೆರು ಬಡ್ಕೊಂತ ಹೋಗ್ತೀನಿ ಊರ್ ಮಟ್ಟ, ಸುಮ್ ದಾರಿ ಹಿಡಿ ಮಗನ.
ಒಂದ್ ಕಾಲಾಗ ಬೂಟ್ ಹೇ.
ಅಲ್ರಿ ನಿಮ್ಮ ಮಗಳ ಹೆಸರ?
ಅದನ್ನ ತಗೊಂಡ್ ಎದ್ರಾಗ ಹಿಟ್ಕೊಂಡ್ ಬಡ್ಕೊಂತಿ ಬಂದೇವ್ ನಾ ಬದ್ನಿಕಾಯಿ ಮಸಳಿ ಬರೇ ಮೂಲೆಗೆ ಹೊಕ್ಕೊಂತಾನ ಹೋಗಿ. ಮುಂದಕ್ ಬಂದು ನಿಂದು ಒಂದಿಟ್ಟು ಎಬಸು ಹೆಸರು ತಗೊಂಡು ಏನ್ ಹನಿ ಬಡ್ಕೊಂತಿ.
ಯವ್ವ ಮಗಳ, ಅವರು ಹೆಂಗಾರ ಯಾಕ್ರ ಯವ್ವ, ನೀ ಮಾತ್ರ ಆ ದೇವ್ರ ಕೊಟ್ಟ ಮಣ್ಣಿನ ಗಡಿ ಮಾತ್ರ ಜೋಪಾನವಾ ಜೋಪಾನ.
ಇಲ್ಲಪ್ಪ ಕಂಡೋರಿಗೆ ಕೊಟ್ಬಿಡ್ತೀನಿ, ತಗೊಂಡೋಗಿ ಇಟ್ಕೊಬರ್ರಿ.
ಹೋಗ ನಿಮ್ಮವನ ನೋಡಿಲ್ಲ, ನಿಮ್ಮವನ ಈ ತಳವಾರ ಮಾರ್ಯ ಕುಂತಾನ ಅಲ್ಲಿ ಮುಂದ. ಅವನವ್ ನಾವು ಬಿಡು ಮಗನಲ್ಲ. ದಿನ ಆಯ್ತ್ರ ಮನಿ ಮುಂದ, ದಿನ ಮೂರ್ ಮೂರ್ ಹೊತ್ತ ಐತ ನಾವ. ನೀ ಮಾತ್ರ ನಿನ್ನ ಮಣ್ಣಿನ ಗಡಿ ಜೋಪಾನವಾ ಜೋಪಾನ.
ನಿಮ್ ಪೇಸ್ಗಾಟ್ ನೋಡಿದ್ರ ಒಂದ್ ನಮೂನಿನ ಆಗತ್ತ.
ಜಡ್ಡು ಬಂದಿರ್ಬೇಕು ನೀನ್, ಕೋಳಿ ಜಡ್ಡು.
ಏಹೇ, ಹಂಗೇನಿಲ್ಲ ಅಲ್ರಿ. ಇವಳು ನಿಮ್ಮ ಮಗಳು ಅಂದ್ರ ನೀವು ನೋಡಿದ್ರ ಹಾಲಾರ್ ಬಾಳ ಪಜ್ಜನ್ ಎಮ್ಮಿಗೊಡ್ಡಿದ್ವಲ್ಲ ಕರ್ರಗ, ಆ ಕಲರ್ ನೀವು ಅದಿರಿ. ಇವಳು ನೋಡಿದ್ರ ಹಂಗ ಗುಲಾಬಿ ಗುಲಾಬಿ ಆಗ್ಯಾಳ.
ನಮ್ಮವ್ವ ಸುಣ್ಣದಾಗ ಎದ್ದಿದ್ಲ ಸಣ್ಣಕ್ಕಿದ್ದಾಗ.
ಹಾ, ನನಗ ಅನಸ್ತೈತಿ ಎಲ್ಲೋ ಸ್ವಲ್ಪ ಸಮ್ಮಿಶ್ರ ಸರ್ಕಾರ ಆಗೈತಿ ಅಂತ.
ಅಪ್ಪ.
ಲೇ ಹುಡುಗ, ನಾನು ಅಮಾಸೆ ಹುಟ್ಟೀನಿ, ನನ್ನ ಮಗಳು ಹುಣ್ಣಿಮೆಗೆ ಹುಟ್ಟಾಳ, ಬೆಳದಿಂಗಳು ಬೆಳಕಿನಾಗ ಹುಟ್ಟಾಳ ನನ್ನ ಮಗಳ. ಅದಕ್ಕೆ ಹಂಗ ಅದಾಳ. ನಾನು ಅಮಾಸೆ ದಿವಸ ಹುಟ್ಟೇನಿ, ಅದಕ್ಕೆ ಕಪ್ಪದಲ್ಲಿ ಮಗನ.
ಅಲ್ರಿ, ನಿಮ್ಮ ಮಗಳ ಹೆಸರ ಹೇಳೇ ಇಲ್ಲ.
ಅಯ್ಯೋ ಇವ ಮತ್ತೆ ಅಲ್ಲೇ ಹೋದ.
ಮತ್ತ ಅಲ್ಲೇ ಹೋಗ್ಬೇಕು.
ಲೇ ಮಗನ.
ಯಪ್ಪ, ಮುಂದಕ್ ಬಾ, ಮುಂದಕ್ ಬಾ.
ಯವ್ವ.
ಯಪ್ಪ, ಅವಾಗ್ಲೇ ಮುಗೀತು, ಮತ್ತೆ ನೀವು ಅಲ್ಲಿಗೆ ಹೋದ್ರ ಅಲ್ಲಿಗೆ ಬರ್ಲೆ.
ಏ ಯವ್ವ ಬ್ಯಾಡ ಬೇ, ಅವ್ರ ಕೂಡ ತೊಗೊಂಡು ಏನ್ ಮಾಡ್ತಿದ್ದಿ? ನಾನು ನಾಡ್ಗೌಡ್ರ ಮನೆಗೆ ಹೋಗ್ಬೇಕ, ನಾವು ಹೋಗು ನಡಿ. ಅವ್ರ ಕೂಡ ಕುಂತ್ರ ಹಂಗ ಅವ್ರ ಹಂಗ ಬೆಳತನ ಮಾಡೋ ಮಕ್ಳು ಅವ್ರ ಹೋಗ್ ನಡಿ ನಾವ.
ಯಪ್ಪ, ಅವ್ರ ಐಸು ಕೊಡ್ತಾರಂತ ಬಾಯಾಗ ಇಟ್ಕೊಳಕ. ಮೊದಲು ಐಸು ಬಾಯಾಗ ಇಟ್ಕೊಂಡ್ರ ತಂಪಾಗತ್ತ, ಆಮೇಲೆ ಬಗ್ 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 ಬಗ್.
ಯವ್ವ ಯವ್ವ, ಏನ್ ಬೇ ಅದು ಬಾಗ್ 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 ಅನ್ನೋದೇನ ನಿಮ್ಮ ಅವನ?
ದೊಡ್ಡ ಹವಾ ಆತ್ ಬಿಡು,
ಅದೇ ಯಪ್ಪ, ನನ್ನ ಬಾಯಿಂದ ಹೇಳಕತ್ತಿದ್ದ ಐಸು ಸೋರದು.
ದೊಡ್ಡ ಹವಾ ಆತ್ ಬಿಡು.
ಯಪ್ಪ, ಐಸು ತಿನ್ನೋ ಮುಂದೆ ಅಷ್ಟ ಬಾಳ ಚಲೋ, ಆಮೇಲೆ ಹೇಳಂಗಿಲ್ಲ, ಅದ್ರ ಸುದ್ದಿ ಬೇರೆನಾಗತ್ ಬಿಡು.
ಯವ್ವ ಬ್ಯಾಡ, ಹೋಗು ನಡಿ. ಅವ್ರು ಚಲೋ ಮಕ್ಕಳಿಲ್ಲ, ಹೋಗು ನಡಿ, ನಾವು ಹೋಗೋಣ.
ಸಂಗು ತೋರಿಸ್ತೀಯಾ ನನಗೂ?
ಬಾ, ಕುಂದ್ರ ಬಾ, ಕುಂದ್ರ ಬಾ, ತೋರಿಸ್ತೀನಿ ಬಾ. ಇಲ್ಲೇ ತೋರಿಸ್ಲೆ, ಒಳಗ ಹೋಗಿ ತೋರಿಸ್ಲೆ? ಮಳ್ಳ ತೋರಿಸ್ತೆ ಅಂತ ಏನ್ ತೋರಿಸ್ಬೇಕು? ಕಳ್ಳ.
ಮತ್ತೇನ ಸಾಲಿಗೆ ಹೋಗೋ ದಾರಿ,
ಹಂಗಂದ್ಯಾ?
ಸಾಲಿ ಹೋಗೋ ದಾರಿ ಆಮೇಲೆ ತೋರಿಸಿ ಅಂತ ಮಂದೊಂದು ಹೋಗಿ.
ಮಾಮ, ಒಂದ್ ಸ್ವಲ್ಪ ನಿಂದ್ರು. ಯಪ್ಪ, ಎಬಸ್ ಎಬಸ್.
ಏನ್ ಅನ್ಸ್ಬೇಕು ಬೇ ನಿಮ್ಮ ಅವನ?
ಆ.
ನಿನ್ನ ಮಗಳೇ ನಂಬರೇ, ಮಾವನ ಮಗಳೇ ಗೋನಂಬರೇ, ಬೆಂಗಳೂರು ತಿರುಗಣಿ ಬೆಳಗಾವ ತಿರುಗಿಣಿ, ಬೆಂಗಳೂರು ತಿರುಗಿಣಿ ಬೆಳಗಾವ ತಿರುಗಿಣಿ, ಅದಿನ ನಮಸ್ತರ, ಅದಿನ ನಮಸ್ತರ.
ಯಬಸ್ ಯಬಸ್.
ನಿನ್ನ ಮಗಳ ಏಕ ನಂಬರ, ಮಾವನ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಮಾವನ ಮಗಳ ಏಕ ನಂಬರ. ನೀನು ಮಾವ ನೀನು ನೀನು ಮಾವ ನೀನು.
ದೊಡ್ಡ ಹವಾ ಆತ್ ಬಿಡು.
ಚಂದೈತಿ ಬಾಳ, ಮಾವನ ಮಾತ ನೀ ಸ್ವಲ್ಪ ಕೇಳ. ಚಂದೈತಿ ಬಾಳ, ಮಾವನ ಮಾತ ನೀ ಸ್ವಲ್ಪ ಕೇಳ. ಬರ್ತೈತಿ ಬರ್ತೈತಿ ಚಂದೈತಿ ಮರುತ ಕೇಳ.
ದೊಡ್ಡ ಹವಾ ಆತ್ ಬಿಡು.
ಏ ಮಾವ, ನಿನ್ನ ಮಗಳ, ನಿನ್ನ ಮಗಳ, ನಿನ್ನ ಮಗಳ ಏಳ ನಂಬರ, ಮಾವನ
ಮೌನ.
ಯಬಸ್ ಯಬಸ.
ಮಗಳ ಏಳ ನಂಬರ, ನಿನ್ನ ಮಗಳ ಫೋನ್ ನಂಬರ, ಮಾವನ ಮಗಳ ಫೋನ್ ನಂಬರ. ನೀರು ಮಾವ ನೀರು, ನೀರು ಮಾವ ನೀರು.
ಮಗಳ ಬೇ, ನಿಮ್ಮ ಮೌನ ನಾಡಗೌಡ್ರ ಮನಿಗೆ ಹೋಗ್ಬೇಕು ನಾವು. ಹೊತ್ತಾಗ ತಗೊಂಡ್ ನಡಿ ಹೋಗೋಣ, ತಗೊಂಡ್ ನಡಿ.
ಬರ್ಲಾ ಲೇ ನಿಮ್ಮ ಪಾಟಿಗಳು ಬರ್ಲಿ.
ಸಾಲಿ ಹೋಗೋದಾರಿ, ಸಾಲಿ ಹೋಗೋದಾರಿ ತೋರ್ಸ್ಬಿಡು, ಹಂಗ ಹೋಗ್ಬಿಡೋಣ ಆ ಕಡೆನ.
ಹೋಗ್ ಬರ್ಲಾ? ಏನೋ ಹಣಮೆ ಹಳೆ ಹಣಮೆ ಸಪ್ಪನ್ ಬ್ಯಾಳಿ.
ಏ, ಇವ ಸಾಲಿ ಮಾಸ್ತರ್ ಹೆಂಗದನ?
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ?
ಬೆಳ್ತಾನೆ ಬಸ್ಸುರ್ರಿ.
ಯವ್ವ, ಇವ ಸಾಲಿ ಮಾಸ್ತರ್ ಅಂತ ನೋಡು, ದಂಡ ದವಾಖಾನೆ ಹಿಡಿದಿಲ್ಲ ಇವ್ನ ಹಂಗದನ ನೋಡಿ, ಇವ್ನ ಹಂಗದ ನೋಡ ಹಂಗ.
ಆ.
ಹೋಗ್ ನಡಿ ನಿಮ್ಮ ಹೋಂಬ.
ಏನಾಗೈತಪ್ಪ? ರೀ.
ಇವ್ ನೋಡ್ರಿ, ಅವನವನ ಬ್ಯಾಡಗಿ ಮೆಣಸಿಗೆ ಚೀಲ ಹೊಲೆವಾಗ್ಯ ನಮಗ.
ಬರ್ಲಾ? ಬಾಯ್ ಬಾ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗ ಹೆಂಗೋ ಆಗತೈತಿ.
ಹೋರ್ ಹೋರ್ ನಿಮ್ಮವ್ರ ಮಣ್ಣು ಕೊಡಾಕ್ ಹೋದಲ್ಲಿ ಮೂಗ್ಬಟ್ ಕಳು ಮಾಡ್ಕೊಂಡ್ ಬರು ಮಕ್ಕಳ. ಸಂಗು ಇವತ್ತಿಂತ ಹಿಡಿತು ನಿನ್ನ ಗುಂಗು. ಈ ಗುಂಗು ಕಮ್ಮಿ ಮಾಡ್ಬೇಕಾದ್ರೆ ನಿನಗ ಹಾಕ್ತೀನಿ ಪ್ರೇಮದ ಹಂಗು. ಆಮೇಲೆ ನೀನ ಬರ್ತೀಯೋ ನಿಮ್ಮ ಮೌನ್ ಸಂಗು. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ. ಬಂದೈತೇನ ಬಂದೈತೇನ ಗೆಳತಿ ನಿನಗ ಊರನ ಸೊಕ್ಕ, ಬಂದೈತೇನ ಪುಟ್ಟ ನಿನಗ ಊರನ ಸೊಕ್ಕ. ಒಂದತ್ಯಾಗ ಕೈ ಕೊಟ್ಟಿ ಹೇಳ ಎದಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.